ಬಿಗ್ ಬಾಸ್ ಮನೆಗೆ ಮತ್ತೆ ಇಬ್ರು wild card ಆಗಿ ಎಂಟ್ರಿನ ಕೊಡ್ತಾ ಇದ್ದಾರೆ. ಇದ್ರ ರಿಲೇಟೆಡ್ ಆಗಿ ಒಂದಿಷ್ಟು ಅಪ್ಡೇಟ್ ಬಂದಿದೆ. ಅದೇ ರೀತಿ ಇವಾಗ ಪ್ರೊಮೋನು ಕೂಡ ಬಂದಿದೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ನೀವೇನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದು ಲೈಕ್ನ ಮಾಡಿ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸ್ ಕೂಡ ಬರ್ತಾ ಹೋಗುತ್ತೆ. ಲಾಸ್ಟ್ ಟೈಮ್ ನಿಮಗೆ ಅಪ್ಡೇಟ್ನ ಕೊಟ್ಟಿದ್ದೆ, ಈ ಸೀಸನಲ್ಲಿ ಎರಡು ಸಲ wild card ಎಂಟ್ರಿನ ಕೊಡ್ತಾರೆ ಅಂತ. ಅದೇ ಥರ ಇವಾಗ ಫಸ್ಟ್ ಆಲ್ರೆಡಿ ರಘು ಮತ್ತು ರಿಷಾ ಅವರು wild card ಆಗಿ ಎಂಟ್ರಿನ ಕೊಟ್ಟಿದ್ರು. ಅದರಲ್ಲಿ ಇವಾಗ ಆಲ್ರೆಡಿ ರಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಈ ಸೀಸನಲ್ಲಿ ಮತ್ತೆ wild card ಆಗಿ ಎಂಟ್ರಿ ಕೊಡ್ತಾ ಇರೋರು ಇಬ್ಬರು. ಪ್ರತಿ ಸೀಸನಲ್ಲಿ ಇದ್ದಿದ್ದು ಎರಡು ವೈಲ್ಡ್ ಕಾರ್ಡು ಒಂದೇ ಸಲ ಆಗ್ತಿತ್ತು. ಬಟ್ ಈ ವರ್ಷ ನಾಲ್ಕು ವೈಲ್ಡ್ ಕಾರ್ಡು ಅದರಲ್ಲಿ ಎರಡೆರಡು ಸಲ ಆಗ್ತಿದೆ. ಫಸ್ಟ್ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇವಾಗ ಮತ್ತೆ ಈ ವೀಕಲ್ಲಿ ಒಬ್ಬರು wild card ಆಗಿ ಎಂಟ್ರಿನ ಕೊಡ್ತಾರೆ, ಅದೇ ರೀತಿ ಒಬ್ಬರು ಗೆಸ್ಟ್ ಆಗಿ ಎಂಟ್ರಿನ ಕೊಡ್ತಾರೆ. ಅದು ಯಾರು ಅಂತ ಗೊತ್ತಿಲ್ಲ. ಆಲ್ರೆಡಿ ಇವಾಗ ನಾಗಭರಣ ಬ್ರೋ ಅವರು ಸ್ಟೋರಿಲಿ ಅಪ್ಡೇಟ್ನ ಮಾಡಿದರು, ಈ ವಾರ ಎರಡು wild card ಇದೆ ಅಂತ. ಲಾಸ್ಟ್ ಟೈಮ್ ಕೂಡ ಅವರೇ ಅಪ್ಡೇಟ್ನ ಮಾಡಿದ್ದು, ಫಸ್ಟ್ wild card entry ಬರುತ್ತೆ ಈ ವಾರ ಅಂತ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರೆ ಯಾರು wild card ಆಗಿ ಎಂಟ್ರಿನ ಕೊಡ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೆಯದಂತೆ ಕಮೆಂಟ್ ಮಾಡಿ. ನಾನು ನಿಮಗೆ ಮುಂಚೆನೇ ತಿಳಿಸ್ಕೊಟ್ಟಿದ್ದೆ ಯಾರು ಬಿಗ್ ಬಾಸ್ ಮನೆಗೆ wild card ಆಗಿ ಎಂಟ್ರಿನ ಕೊಡ್ತಾರೆ ಅಂತ. ಅವರು ಕನ್ಫರ್ಮ್ ಕೂಡ ಆಗಿದ್ರು. ಇವಾಗ ಏನಾದರೂ ಅಪ್ಡೇಟ್ನ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಬೇಗ ತಿಳಿಸ್ಕೊಳ್ಳೋದಕ್ಕಾಗೋದಿಲ್ಲ, ಲೇಟಾಗೆ ತಿಳಿಸ್ಕೊಡ್ತೀನಿ. ಹತ್ರ ಬಂದಾಗ ಮಾತ್ರ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತ ಅಂದರೆ ಕಾಪಿರೈಟ್ಸ್ ಬರುತ್ತೆ, ಬೇರೆ ಏನಾದರೂ ಒಂದು ಸ್ಟ್ರೈಕು ಕೂಡ ಬರ್ಬೋದು. ಇವಾಗ ತಾನೇ ಅಕೌಂಟು ರೀಚ್ ಆಗ್ತಿದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಪ್ರೈವೇಸಿ ಇಟ್ಕೊಂಡು ಏನಾದರೂ ಟೆಲಿಗ್ರಾಮ್ ಗ್ರೂಪಲ್ಲಿ ಚಾನ್ಸ್ ಇದ್ದರೆ ಅಪ್ಡೇಟ್ನ ಮಾಡ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ದಂತೆ ಜಾಯ್ನ್ ಆಗಿ. ಅದೇ ಥರ ಇವಾಗ ಪ್ರೋಮೋನ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ನೋಡ್ತಾ ಇದ್ರೆ Jhanvi vs gilli, ಅದೇ ರೀತಿ ರಕ್ಷಿತಾ ವರ್ಸಸ್ ಗಿಲ್ಲಿ. ಆ್ಯಕ್ಚುಲಾಗಿ ಗಿಲ್ಲಿ ವರ್ಸಸ್ ರಕ್ಷಿತಾ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ಗುರು. ಏನಕ್ಕೆ ಅಂತ ಅಂದರೆ ಫಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದೆ ಇವತ್ತು ಬೆಳಗ್ಗೆ. ಅಲ್ಲಿ ರಕ್ಷಿತಾ ಅವ್ರದ್ದು ತಪ್ಪು ಅಂತ ನಾನು ಹೇಳಿಲ್ಲ, ಬಟ್ ಅದನ್ನು ನೆಗೆಟಿವ್ ಆಗಿ ಕಮೆಂಟ್ ಸೆಕ್ಷನಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅದು ಏನಕ್ಕೆ ಯಾವ ಕಾರಣಕ್ಕೆ ಅಂತಲೂ ಕೂಡ ಗೊತ್ತಿಲ್ಲ. ಅದೇ ಗಿಲ್ಲಿ ಅವ್ರನ್ನ ಇಲ್ಲಿ ಟಾರ್ಗೆಟ್ ಮಾಡ್ತಿದ್ದೆ ಅಂತ ಡೈರೆಕ್ಟಾಗಿ ಹೇಳಿದ್ದೆ. ಒಂದು ಪಾಯಿಂಟ್ ಆಫ್ ವ್ಯೂ ಇತ್ತು. ಏನಕ್ಕೆ ಅಂತ ಅಂದರೆ ಎಲ್ಲ ವಿಷಯಕ್ಕೂ ಗಿಲ್ಲಿ ಅವ್ರ ನೇಮೇ ತಗೊಳ್ತಿದ್ರು. ಅಲ್ಲಿ ಸ್ಪಂದನ ನಾರ್ಮಲ್ ಆಗಿ ಏನೊಂದು ಮಾಡೋರಿದ್ರು, ಅವ್ರ ನೇಮ್ನ ಯಾಕೆ ತೊಗೊಳ್ಳಿಲ್ಲ ಅಂತಲೂ ಕೂಡ ನನಗೆ ಅನ್ನಿಸ್ತಿತ್ತು. ಅವರೊಬ್ಬರೇ ಏನು ಡಿಸರ್ವಿಂಗ್ ಇರಲಿಲ್ವಾ, ಏನು ನಾಮಿನೇಷನ್ಗಾಗಿರ್ಬೋದು, ಕಳಪೆಗಾಗಿರ್ಬೋದು. ಅದಕ್ಕೋಸ್ಕರ ಅವರಿಬ್ಬರ ಬಗ್ಗೆ ಮಾತಾಡೋದಿಲ್ಲ. ಒಂದೊಂದು ಯೂಟ್ಯೂಬ್ ಚಾನಲ್ ರಿಲೇಟೆಡ್ ಆಗಿ ಅವರು ಒಂದು ಡಿಸ್ಕಷನ್ನ ಮಾಡ್ಕೋತಾ ಇದ್ದಾರೆ, ಅದನ್ನು ಬಿಟ್ಟಾಕಿ ಇವಾಗ ಜಾನ್ವಿ ಅವರು ಕೂಡ ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಏನಕ್ಕೆ ಅಂತ ಅಂದರೆ ನಾರ್ಮಲ್ ಆಗಿ ಗಿಲ್ಲಿ ಅವರು ಒಂದು ಉತ್ತರನ ಕೊಟ್ಟಿರ್ತಾರೆ, ಅವರು ಒಬ್ಬರು ಆ್ಯಂಕರ್ ಆಗಿ ಬರಬೇಕು. ಆದರೆ ಸಿಹಿ ಕಹಿ ಒಂದು ನಾರ್ಮಲ್ ಶೋಗಲ್ಲ, ಡೈರೆಕ್ಟಾಗಿ ಅನುಬಂಧ ಆಗಿ ಆ್ಯಂಕರ್ ಆಗಿ ಶೋಗೆ ಬರಬೇಕು ಅಂತ ಅವರು ಏನೋ ಹೇಳಿದ್ರಂತೆ. ಅದ್ರ ರಿಲೇಟೆಡ್ ಆಗಿ ನನಗೂ ಕೂಡ ಗೊತ್ತಿಲ್ಲ, ನಾನು ಕೂಡ ಎಪಿಸೋಡ್ ನೋಡಿಲ್ಲ ಅನಿಸುತ್ತೆ. ಲಾಸ್ಟ್ ವೀಕ್ ನಾನು ಕಂಪ್ಲೀಟಾಗಿ ನೋಡಿಲ್ಲ. ಅದ್ರ ರಿಲೇಟೆಡ್ ಆಗಿ ಅದನ್ನು ಇಟ್ಕೊಂಡು ಇಮಿಟೇಟ್ ಮಾಡೋ ಥರ ಒಂದಿಷ್ಟು ಕಾರಣಾಂತರಗಳಿಂದ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ. ಬಟ್ ನಾಮಿನೇಷನ್ಸ್ ಇಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಅವ್ರವ್ರ ಕಾರಣನೂ ಕೂಡ ನಾವು ಎಪಿಸೋಡಲ್ಲಿ ನೋಡಬೇಕಾಗಿರುತ್ತೆ, ಯಾವ ರೀತಿ ಬಂತು, ಯಾವ ರೀತಿ ಪೋಟ್ರೆ ಆಗ್ತು ಅಂತ. ಇಲ್ಲೂ ಕೂಡ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ, ಒಂದೊಂದು ಪಾಯಿಂಟ್ ಕೂಡ ಮಿಸ್ ಆಗುತ್ತೆ. ಅದನ್ನೇ ನೀವು ನೆಗೆಟಿವ್ ಆಗಿ ಕ್ರಿಯೇಟ್ ಮಾಡಿದ್ರೆ ನನಗೆ ಏನು ಮಾತಾಡಬೇಕು ಅಂತಲೂ ಕೂಡ ಅನಿಸಲ್ಲ. ಬಟ್ ನಾವು ಎಪಿಸೋಡಲ್ಲೇ ನೋಡಿ ಅಲ್ಲಿ ಡಿಸೈಡ್ ಮಾಡಬೇಕಾಗಿರುತ್ತೆ. ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೋದಂತ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.